ಸಾಮಾಜಿಕ, ಆರ್ಥಿಕ ಮತ್ತು ಈ ಒಂದು ಸಮೀಕ್ಷೆ ಏನ್ ನಡೀತಾ ಇದೆ, ಆ ಒಂದು ಸಮೀಕ್ಷೆಯನ್ನ ಈಗ GBA ವ್ಯಾಪ್ತಿಯಲ್ಲಿ ಮುಂದೂಡಿಕೆ ಮಾಡುವಂತಹ ಸಾಧ್ಯತೆ ಈಗ ಕಂಡು ಬರ್ತಾ ಇರುವಂತದ್ದು. GBA ವ್ಯಾಪ್ತಿಯಲ್ಲಿ ಅವಧಿ ವಿಸ್ತರಣೆ ಚಿಂತನೆಯನ್ನ ಈಗ ಮಾಡಲಾಗ್ತಾ ಇದೆ. 2 ವಾರದಲ್ಲಿ ಸಮೀಕ್ಷೆ ಮುಗಿಯದಿದ್ರೆ ವಿಸ್ತರಣೆ ಸಾಧ್ಯತೆ ಕಂಡು ಬರ್ತಾ ಇದೆ. GBA ಮುಖ್ಯ ಆಯುಕ್ತರಾದಂತಹ ಮಹೇಶ್ವರ್ ರಾವ್ ಅವರು ಈ ಬಗ್ಗೆ ಹೇಳಿಕೆಯನ್ನ ನೀಡಿರುವಂತದ್ದು. ಯಾಕಂದ್ರೆ ಬೆಂಗಳೂರಿನಲ್ಲಿ 32 ಲಕ್ಷ ಮನೆಗಳ ಪೈಕಿ ಈಗ 1.19 ಲಕ್ಷ ಮನೆಗಳ ಸಮೀಕ್ಷೆ ಮಾತ್ರ ಸಂಪೂರ್ಣವಾಗಿದೆ. 2 ವಾರದಲ್ಲಿ ಸಮೀಕ್ಷೆ ಮುಗಿಯೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಸಮೀಕ್ಷೆ ವಿಸ್ತರಣೆ ಸಾಧ್ಯತೆ ಅಂತ ಹೇಳಲಾಗ್ತಾ ಇದೆ. 2 ವಾರದಲ್ಲಿ ಎಲ್ಲಾ ಮನೆಗಳ ಸಮೀಕ್ಷೆಯನ್ನ ಮಾಡೋಕ್ಕಾಗಲ್ಲ ಅಂತ ಈಗ GBA ಮುಖ್ಯ ಆಯುಕ್ತರಾದಂತಹ ಮಹೇಶ್ವರ್ ರಾವ್ ಅವರು ಹೇಳಿಕೆಯನ್ನ ನೀಡಿರುವಂತದ್ದು. ಬೆಂಗಳೂರಿನಲ್ಲಿ ಕಳೆದ 3 ದಿನದಿಂದ ಈಗ ಸಮೀಕ್ಷೆಯನ್ನ ನಡೆಸಲಾಗ್ತಾ ಇದೆ. ಆ ಕಳೆದ 3 ದಿನದಿಂದ ಸಮೀಕ್ಷೆಯಲ್ಲಿ ಕೇವಲ ಬೆಂಗಳೂರಿನಲ್ಲಿ 32 ಲಕ್ಷ ಮನೆಗಳ ಪೈಕಿ 1.19 ಲಕ್ಷ ಮನೆಯ ಒಂದು ಸರ್ವೆ ಮಾತ್ರ ಮುಗಿದಿರುವಂತದ್ದು. ಹಾಗಾಗಿ 2 ವಾರದಲ್ಲಿ ಸಮೀಕ್ಷೆ ಮುಗಿಯದಿದ್ರೆ ವಿಸ್ತರಣೆ ಸಾಧ್ಯತೆ ಅಂತ ಈಗ GBA ಮುಖ್ಯ ಆಯುಕ್ತರಾದಂತಹ ಮಹೇಶ್ವರ್ ರಾವ್ ಅವರು ಹೇಳಿಕೆಯನ್ನ ನೀಡಿರುವಂತದ್ದು. 32 ಲಕ್ಷ ಮನೆಗಳ ಪೈಕಿ 1.19 ಲಕ್ಷ ಮನೆಗಳ ಸಮೀಕ್ಷೆ ಮಾತ್ರ ಮುಗಿದಿರುವಂತದ್ದು. ಹಾಗಾಗಿ ಈ ಒಂದು ಸಮೀಕ್ಷೆ ಮುಂದುವರುವಂತಹ ಸಾಧ್ಯತೆ, ಆ ಬಗ್ಗೆ ಈಗ ಚಿಂತನೆಯನ್ನ ಕೂಡ ನಡೆಸಲಾಗ್ತಾ ಇದೆ ಅಂತ GBA ವ್ಯಾಪ್ತಿಯಲ್ಲಿ ಈ ಒಂದು ಅವಧಿಯನ್ನ ವಿಸ್ತರಣೆ ಮಾಡುವಂತಹ ಚಿಂತನೆಯನ್ನ ನಡೆಸಲಾಗ್ತಾ ಇದೆ. ಹಾಗಾಗಿ ಮುಂದೂಡಿಕೆ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಇದ್ದಾವೆ ಅಂತ ಈಗ GBA ಮುಖ್ಯ ಆಯುಕ್ತರಾಗಿರುವಂತಹ ಮಹೇಶ್ವರ ರಾವ್ ಅವರು ಈ ಬಗ್ಗೆ ಹೇಳಿಕೆಯನ್ನ ನೀಡಿದ್ದಾರೆ. ಕಳೆದ 3 ದಿನದಿಂದ ಬೆಂಗಳೂರಿನಲ್ಲಿ ಸಮೀಕ್ಷೆಯನ್ನ ಕೈಗೊಳ್ಳಲಾಗಿದೆ. ಆ ಒಂದು ಸಮೀಕ್ಷೆಯಲ್ಲಿ ಬೆಂಗಳೂರಿನಲ್ಲಿ ಸುಮಾರು 32 ಲಕ್ಷ ಮನೆಗಳ ಒಂದು ಸಮೀಕ್ಷೆಯನ್ನ ಮಾಡಿ ಮುಗಿಸ್ಬೇಕಿತ್ತು. ನಾಳೆಗೆ ಈಗ ಡೆಡ್ಲೈನ್ ಇರೋದ್ರಿಂದ 32 ಲಕ್ಷ ಮನೆಗಳಲ್ಲಿ ಈಗ ಸುಮಾರು 1.19 ಲಕ್ಷ ಮನೆಗಳ ಅಷ್ಟೇ ಸಮೀಕ್ಷೆ ಮುಗಿದಿರುವಂತದ್ದು. ಹಾಗಾಗಿ ಇನ್ನೂ 30 ಲಕ್ಷ ಮನೆಗಳ ಸಮೀಕ್ಷೆಯನ್ನ ಎರಡೇ ಎರಡು ದಿನದಲ್ಲಿ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಸರ್ಕಾರ ನಿಗದಿಪಡಿಸಿರುವಂತಹ ಡೆಡ್ಲೈನ್ ನಾಳೆನೆ. ಹಾಗಾಗಿ ನಾಳೆ ಅಷ್ಟರಲ್ಲಿ 30 ಲಕ್ಷ ಮನೆಗಳ ಒಂದು ಸಮೀಕ್ಷೆಯನ್ನ ಸಂಪೂರ್ಣಗೊಳಿಸೋಕೆ ಆಗೋದಿಲ್ಲ. ಆ ನಿಟ್ಟಿನಲ್ಲಿ 2 ವಾರದಲ್ಲಿ ಸಮೀಕ್ಷೆ ಮುಗಿಯೋದು ಡೌಟ್ ಆಗ್ತಾ ಇದೆ. ನಾಳೆನ ಒಂದು ಡೆಡ್ಲೈನ್ ಅನ್ನ ಇನ್ನೂ ಮುಂದೂಡಿಕೆ ಮಾಡುವ ಒಂದು ಹೆಚ್ಚಿನ ಸಾಧ್ಯತೆ ಕಂಡು ಬರ್ತಾ ಇದೆ ಅಂತ ಹೇಳಿರುವಂತದ್ದು.
ಕೆಲಸಕ್ಕೆ ನಾವು ಇಟ್ಟಿದ್ದೇವೆ. ಖಂಡಿತ ಎಲ್ಲರೂ ನಾವು ಫೀಡ್ಬ್ಯಾಕ್ ತಗೊಂಡ ಪ್ರಕಾರ ಎಲ್ಲರೂ ಈಗ ಫೀಲ್ಡ್ನಲ್ಲಿ ಕೆಲಸ ಮಾಡ್ತಿದ್ದಾರೆ. ಸಮಸ್ಯೆಗಳು ಫಸ್ಟ್ 2 ಡೇಸ್ನಲ್ಲಿ we always anticipated. So ನಾವು ನಮ್ಮ SC survey ಅಥವಾ ನಾವು ಶೆಡ್ಯೂಲ್ Caste Survey ಮಾಡುವಾಗ ಅದರಲ್ಲಿ on an average we were getting only around 3,000 people, 3,500 people only had come for the survey. So ಇರ್ತಕ್ಕಂಥ ಸಮಸ್ಯೆಗಳು ನಮ್ಮ ಪ್ರಕಾರ ಸ್ವಲ್ಪ ಸಮಸ್ಯೆಗಳು ಇದ್ದೆ. ಕೆಲವು ಜನರಿಗೆ ಅವರ ಜಾಗ ಏನ್ ಕೇಳಿದರೆ ಸಿಕ್ಕಲ್ಲ. ಇದರಲ್ಲಿ ಸಮಸ್ಯೆ ಏನಂದ್ರೆ, ಎಲ್ಲರೂ ಸ್ವಲ್ಪ ಇರ್ತಕ್ಕಂಥ ಆವಾಸ ಮಾಡಿದ ಅವರ ಮನೆ ಏನಿದೆ ಅದು ಎಲ್ಲ ವೆಸ್ಟ್ನಲ್ಲಿ ಅಥವಾ ವಿಜಯನಗರ್, ಗೋವಿಂದರಾಜ್ ನಗರ್ ಆಚೆ ಕಡೆ ಇರುವಾಗ ಅವ್ರೇನು ಹೇಳ್ತಾರೆ, ನಮಗೆ ಮಹದೇವಪುರದಲ್ಲಿ ನಮಗೆ ಕೆಲಸ ಮಾಡೋದು ಸ್ವಲ್ಪ ಕಷ್ಟ ಅಂತ ಹೇಳ್ತಾ ಇದ್ರು. ಆದ್ರೆ ಮಹದೇವಪುರದಲ್ಲಿ ಸಹ ಕೆಲಸ ಮಾಡೋರು ಬೇಕಾಗ್ತದೆ, ಬೊಮ್ಮನಹಳ್ಳಿನಲ್ಲಿ ಸಹ ಕೆಲಸ ಮಾಡೋರು ಬೇಕಾಗ್ತದೆ.